Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸುರಣಗಿ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಜಾತ್ರಾ ಪ್ರಯುಕ್ತ ಸಾಮೂಹಿಕ ವಿವಾಹಗಳು ಕೂಡ ನಡೆದವು. ಗ್ರಾಮದ ಶ್ರೀ ಗಜಾನನ ಯುವಕ ಮಂಡಳಿ ವತಿಯಿಂದ ಈ ಕಾರ್ಯಕ್ರಮ ಜರುಗಿತು. ಸುರಣಗಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಒಟ್ಟು 13 ನವಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಬಾಲಶಿವಯೋಗಿ ಶಿವಪ್ರಸಾದ ದೇವರು ಮತ್ತು ಶಬ್ರ ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮೀಜಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಹಸ್ರಾರು ಜನರು ಭಾಗಿಯಾಗಿ ಎಲ್ಲರೂ ನವಜೋಡಿಗಳಿಗೆ ಆಶೀರ್ವದಿಸಿದರು. ವೀರಣ್ಣ ಹಡಪ ಜೊತೆ ಶಶಿಧರ್ ಸಿರ್ಸಂಗಿ, Prati Dhwani Kannada Digital Media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9902695345.
ಸಂತು ಅನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೋ ತ್ವಂ ಜೀವಂ ಶರದಂ ಶತಂ. ಕಟ್ಟಿಪ್ಪ. ಶ್ರೀ ಜಗಜ್ಯೋತಿ ಬಸವೇಶ್ವರ ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ಪರಮೇಶ್ವರಕ್ಕೆ, ಪರಮೇಶ್ವರಕ್ಕೆ ವಂದೇ ರೇಣುಕಂ ವಂದೇ ರೇಣು ಸಾಂಬದೇ ನಮಃ ಪಾರ್ವತಿ ಹರ ಮಹಾದೇವ.
ಜಯವಾಗಲಿ. ಶಾಂತಿ. ಶಾಂತಿ.
ನಾರಾಯಣ ನಮಸ್ತುತೆ. ಅಣ್ಣ, ಈಗ ನಿಮ್ಮ ಹೆಣ್ಮಕ್ಳು ಎಡಗಡೆ ಬರ್ತಾರ, ನೀವು ಬಲಗಡೆ ಕುಂದ್ರಿ. ತಾಳಿ ಕಟ್ಟಿದಂತ ಬಿಗಿತಿ ಕಟ್ಟಿ ಕಟ್ಟಿರಿ, ಗಟ್ಟಿ ಕಟ್ರಿ, ಆರಾಮ್ ಕಟ್ರಿ.
ನವವಧುರು ತಾಳಿ ಕಟ್ಟಿದ ಮೇಲೆ
ಅಕ್ಕಿ ಕಾಳು ಹಾಕಕತ್ತಿರಲ್ಲ, ಇದ್ರ ಸಂಬಂಧ ಹಾಕಕತ್ತಿರ ನನಗೆ ಗೊತ್ತಾಗಲ್ಲ ಆಗೈತಿ. ಇನ್ನ ಹಾಕಾಕ ಬಂದವರು ಸುಮ್ ಕುಂತೇವಿ ಇಲ್ಲಿ. ಯಾರು ಅಕ್ಕಿ ಕಾಳು ಹಾಕಬಾರ್ದು. ಗುರುದ್ವಯರ ಪೂಜ್ಯದ್ವಯರ ಆಶೀರ್ವಚನ ಮುಗಿಯುವವರೆಗೆ ಯಾರು ಅಕ್ಷತೆಯನ್ನ ಹಾಕಬಾರ್ದು. ಗೊತ್ತಾಯ್ತಾ ಏನ್ ಹೇಳತ್ತೀನಿ ನಾನು? ಹಾಕಬಾರ್ದು. ಇವತ್ತು ಅಪರೂಪವಾಗಿರ್ತಕ್ಕಂತಹ ಒಂದು ಕ್ಷಣ, ಬಸವೇಶ್ವರರ ಜಯಂತಿ ಮಹೋತ್ಸವ, ಅಕ್ಷಯ ತೃತೀಯ ಒಂದು ಅಪರೂಪದ ಕ್ಷಣದಲ್ಲಿ ನೀವೇನಲ್ಲಿ ಬಿಸಿಲಾಗ ನಿಂತಿಲ್ಲ, ಸ್ವಲ್ಪ ಒಳಗೆ ನೆರಳಾಗ ಬರ್ರಿ, ಆರಾಮ್ ಕುಂಡ್ರಿ. ಮಜ್ಜಿಗೆ ಕೊಟ್ಟು ಕೊಟ್ಟು ಈ ಕಡೆ ಕಳಿಸ್ರಿ. ನೀವು ಮಜ್ಜಿಗೆ ಅಲ್ಲೇ ಕೊಟ್ಟು ಕೊಟ್ಟು ಅಲ್ಲೇ ನಿಂದ್ರಿಸ್ಬೇಡ ಅರುಣ.
ವರ್ದಿ ಮಾಜಿ.
ನಾರಾಯಣ ನಮಸ್ತುತೆ. ಅಣ್ಣ, ಈಗ ನಿಮ್ಮ ಹೆಣ್ಮಕ್ಳು ಎಡಗಡೆ ಬರ್ತಾರ, ನೀವು ಬಲಗಡೆ ಕುಂದ್ರಿ. ತಾಳಿ ಕಟ್ಟಿದಂತ ಬಿಗಿತಿ ಕಟ್ಟಿ ಕಟ್ಟಿರಿ, ಗಟ್ಟಿ ಕಟ್ರಿ, ಆರಾಮ್ ಕಟ್ರಿ.
ನವವಧುರು ತಾಳಿ ಕಟ್ಟಿದ ಮೇಲೆ
ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವಃ ಶರದಂ ಶತಂ ದೀರ್ಘಮಾಯುಃ ತಥೇವ ಲಗ್ನಂ.
ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗಂ ತ್ವಂ ಜೀವಂ ಶರದಾಂ ಶತಂ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ. ಗ್ರಾಪ್ ಮಾಡ್ತಿದ್ನಲ್ಲ, ಅವು ಮಾಡ್ತಿದ್ಲ ನಂಗಿಲ್ಲ ಇನ್ನು. ನಿಂದ ಸಂತಿ ಎಲ್ಲ ಜವಾಬ್ದಾರಿ ನಿಂದ ಇನ್ನು. ಬಲ್ಕಟ್ಟಿ ಕಡೆ ಹೆಣ್ಮಕ್ಳ ಮ್ಯಾಗ ಹಾಕದನ ಇಲ್ಲಿ ಕಟ್ಟಾಗತ್ತೆ ನೋಡಿ. ಹಾ, ಮದುಮಗ ವಸ್ತ್ರ ಕಟ್ಟಿ ಆ ತಾಯಿಗೆ ಮ್ಯಾಗ ಹೆಗಲ ಮೇಲೆ ಹಾಕ್ರಿ. ಎಲ್ಲ ಕೆಳಗ್ ಕುಂತಾರ, ಆರಾಮ್ ಅಡ್ಡಾಡ್ತಿದ್ರಿ. ಎಲ್ಲೇ ಊಟ ಹಾಕಿತ್ತ ಕೆಂಪು ಲೈಟ್ ಹಾಕ್ತ, ಅಲ್ಲಿ ಬಿಳಿ ಲೈಟ್ ಹತ್ತಲ್ಲಿ.
ದಯವಿಟ್ಟು ಹೆಣ್ಮಕ್ಳು ಅಲ್ಲೇ ಕುಂದ್ರಿ ಅಕ್ಕಾರ. ಎಲ್ಲರೂ ವೇದಿಕೆ ಮುಂದೆ ಬರ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಾತ್ಪರ ಗುರುವಂದೇ ಗುರುಕುಮಾರೇಶ ಕೃಪಾನಿಧಿ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕರನ್ನ, ಬಸವಾದಿ ಶಿವಶರಣರನ್ನ, ಕಾರಣಿಕ ಯುಗಪುರುಷ ಹಾನಗಲ ಗುರುಕುಮಾರ ಮಹಾಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ, ಎನ್ನ ಬೇಲೂರು ಹಾಗೂ ಕೋಲ್ಹಾರದ ಗುರು ಪರಂಪರೆಯನ್ನ ಮಂಡಳಿ ಆ ಸಂಯುಕ್ತ ಆಶ್ರಯದಲ್ಲಿ ಸಾಗಿ ಬಂದಿರುವಂತಹ ಈ ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭದ ಶುಭ ವೇದಿಕೆಯಲ್ಲಿ ನಮ್ಮೊಂದಿಗೆ ಈ ಸಿಂಹಾಸನದಲ್ಲಿ ಆಸೀನರಾಗಿರುವಂತಹ ಪರಮಪೂಜ್ಯ, ಆತ್ಮೀಯ ಪರಮಪೂಜ್ಯರಾದ ಬಾಲಶಿವಯೋಗಿ ಎಂದು ಖ್ಯಾತಿಯನ್ನು ಹೊಂದಿರುವಂತಹ ಶಿವಪ್ರಸಾದ್ ದೇವರಲ್ಲಿ ಶರಣಾರ್ಥಿಗಳು, ಹಾಗೆ ವೇದಿಕೆ ಮೇಲಿರುವ ಅವರಿವರೆನ್ನದ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ.